ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತೊಂದು ಲೆಹೆಂಗಾ ಸ್ಟಿಚ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಮೊದಲೇ 4 ಮೀಟ್ರು ಮೆಟೀರಿಯಲ್ ತೊಗೊಂಡಿದ್ದೆ, ಅದನ್ನು ರೆಡಿ ಮಾಡಿದ್ದೀನಿ. 3 ಮೀಟರ್ ಲೈನಿಂಗ್ ತೊಗೊಂಡಿದ್ದೀನಿ ಒಳಗಡೆ. ಎರಡೂ ಕೂಡ ನರಿಗೆ ಸ್ಪ್ಲಿಟ್ ಮಾಡಿಬಿಟ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿಕೊಂಡು ಈಗ ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ನಾನು ನರಿಗೆ ಮಾಡಿ ಕಟ್ಕೊಂಡಿದ್ದೀನಿ. ಇವಾಗ ಎರಡನ್ನೂ ಸೇರಿಸಿ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅಟ್ಯಾಚ್ ಮಾಡಿಬಿಟ್ಟು ನಾವೀಗ ಜಿಪ್ ಹಾಕೋದಾದರೂ ಸರಿ, ಬಟನ್ ಹಾಕೋದಾದ್ರೂ ಸರಿ, ಅದಕ್ಕೆ ಸೈಡಲ್ಲಿ ಎಡ್ಜನ್ನ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ನಾನಿಲ್ಲಿ ಜಿಪ್ ಹಾಕಲಿಲ್ಲ, ಬಟನ್ ಒಂದು 3 ಬಟನ್ ಹಾಕೋ ಥರ ರೆಡಿ ಮಾಡಿಕೊಂಡೆ. ಎರಡು ಸೈಡೂ ಅದೇ ಥರ ರೆಡಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ರೆಡಿ ಆಯಿತು ಇವಾಗ. ಈಗ ನೆಕ್ಸ್ಟು ಎರಡೂ ಅಟ್ಯಾಚ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಲೈನಿಂಗ್ ಸಪ್ರೇಟು ಮತ್ತು ಮೇಯ್ನ್ ಮೆಟೀರಿಯಲ್ಲು ಸಪ್ರೇಟು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಅಷ್ಟು ರೆಡಿ ಆಯಿತು. ಡೌನ್ ಪಾರ್ಟ್ ಕೆಳಗಡೆ ಫುಲ್ಲು ನಾನು ಅದನ್ನು ಮಡಿಸಿ ಹೊಲಿತಾ ಇದ್ದೀನಿ. ಫುಲ್ಲು 4 ಮೀಟ್ರು ಲೆಹೆಂಗಕ್ಕೆ ಏನು ರೆಡಿ ಮಾಡ್ಕೊಂಡಿದ್ದೀನಿ ಅದನ್ನು ಪೂರ್ತಿ ಕೆಳಗಡೆ ಒಂದು ಮಡಚಿ ನಾನು ಕಂಪ್ಲೀಟಾಗಿ ಇಡೀ ರೌಂಡ್ ಪಾರ್ಟು ಫುಲ್ಲು ಹೊಲಿತಾ ಇದ್ದೀನಿ ಇಲ್ಲಿ. ಕಂಪ್ಲೀಟಾಗಿ ಹೊಲ್ಕೋಬೇಕು 4 ಮೀಟ್ರಷ್ಟು ಕೆಳಗಡೆ ಫಿನಿಶಿಂಗ್ ಇದು. ಕೆಳಗಡೆ ಡೌನ್ ಪಾರ್ಟಲ್ಲಿ ಎಡ್ಜಸ್ಸು ಫುಲ್ಲು ಫಿನಿಶಿಂಗ್ ಮಾಡಿದ್ದೀನಿ. ಮೆಟೀರಿಯಲ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಮೀನಾ ಬಜಾರಲ್ಲಿ ತೊಗೊಂಡು ಬಂದಿದ್ವಿ 4 ಮೀಟ್ರನ್ನು. ಇವಾಗ ನಾನು ಸೊಂಟ ಬೆಲ್ಟ್ ಪಟ್ಟಿನ ರೆಡಿ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ ಅಲ್ಲಿ. ಅಂದರೆ ಬಟ್ಟೆ 4 ಮೀಟ್ರ್ ಇರೋದ್ರಿಂದ ತುಂಬ ದಪ್ಪ ಬಂದಿತ್ತು, ಅದನ್ನು ಮೇಂಟೈನ್ ಮಾಡೋದೇ ಕಷ್ಟ ಆಗ್ತಾಯಿತ್ತು ಮೆಷಿನಲ್ಲಿ ಸ್ಟಿಚ್ ಮಾಡೋಕ್ಕೆ ಹಿಡ್ಕೊಂಡು. ಈಗ ಎರಡು ಕಡೆ ಫುಲ್ಲು ಬೆಲ್ಟ್ ಸೊಂಟ ಪಟ್ಟಿನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಕಂಪ್ಲೀಟಾಗಿ ಫಿನಿಶಿಂಗು ನಾನು ಏನು ಅವ್ರದ್ದು ಮೆಜರ್ಮೆಂಟ್ ಇತ್ತು ಸೊಂಟದ ಅಳತೆ ಅಷ್ಟಕ್ಕೆ ನಾನು ರೆಡಿ ಮಾಡಿಕೊಂಡು ಈಗ ಅದನ್ನು ಫಿನಿಶಿಂಗ್ ಕೊಡ್ತಾಯಿದ್ದೀನಿ. ನಾನಿಲ್ಲಿ ಲಾಡಿ ಹಾಕೋಕ್ಕೆ ರೆಡಿ ಮಾಡಿದ್ದೀನಿ. ಯಾವುದೇ ಥರ ಎಲಾಸ್ಟಿಕ್ ಏನೂ ಹಾಕಿಲ್ಲ. ಲಾಡಿ ಕಟ್ಕೊಳ್ಳೋ ಥರ ನಾನು ಫಿನಿಶಿಂಗ್ ಕೊಡ್ತಾಯಿದ್ದೀನಿ. ಅದನ್ನು 2 ಇಂಚಿಗೆ ನಾನು ಸೊಂಟದ್ದು ಪಟ್ಟಿನ ರೆಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಫಿನಿಶಿಂಗಿಗೋಸ್ಕರ ನಾನು ಎಡ್ಜಸ್ನ ಮಡಚಿ ಹೊಲ್ಕೊಂಡು ಆಮೇಲೆ ನಾನು ಫಿನಿಶಿಂಗ್ ಕೊಡ್ತಾಯಿದ್ದೀನಿ ಅದನ್ನ. ಆ ಥರ ತುಂಬ ಈಸಿಯಾಗಿ ಹೊಲಿಬೋದು ಇದನ್ನು. ಅಂದರೆ ಟೈಮ್ ಬೇಕಾಗುತ್ತೆ ಅಷ್ಟು. 4 ಮೀಟ್ರೆಲ್ಲ ನಾವು ನರಿಗೆ ಮಾಡಬೇಕಲ್ವ, ತುಂಬ ಟೈಮ್ ಹಿಡಿಯುತ್ತೆ. ಒಂದೇ ಸಮ ನರಿಗೆ ಮಾಡಬೇಕಾಗುತ್ತೆ.
ಈಗ ಫಿನಿಶಿಂಗ್ ಆಗ್ತಾಯಿದೆ ಸೊಂಟ ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ಆದರೆ ಕಂಪ್ಲೀಟ್ ಆದಂಗೆ ಲೆಹೆಂಗಾ ಪೀಸು. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಕಸ್ಟಮರ್ಗಂತೂ ತುಂಬ ಇಷ್ಟ ಆಯಿತು. ಅವರು ಹಳದಿ ಶಾಸ್ತ್ರಕ್ಕೆ ಅವರು ಈ ಥರ ಮೆಟೀರಿಯಲ್ ತೊಗೊಂಡು ರೆಡಿ ಮಾಡಿಸ್ಕೊಂಡಿದ್ರು. ನೋಡಿ, ಫಿನಿಶಿಂಗ್ ಆಗೋಯ್ತು. ಅದನ್ನು ನಾನು ನೀಟಾಗಿ ನರ್ಗೆಗಳನ್ನ ಹಿಡಿದು ಹಿಡ್ದು ಫುಲ್ ನೀಟಾಗಿ ಐರನ್ ಮಾಡಿದ್ದೀನಿ. ತುಂಬ ಹೀಟ್ ಮಾಡಿಕೊಂಡ್ರೆ ಬಟ್ಟೆ ಸೀದೋಗುತ್ತೆ. ಒಂದು ಮೀಡಿಯಮ್ ಹೀಟ್ ಮಾಡಿಕೊಂಡು ಪ್ರೆಸ್ ಮಾಡ್ತಾ ಬರಬೇಕು. ಎಲ್ಲ ನರ್ಗೆಗಳನ್ನೂ ಹಿಡಿದು ಹಿಡಿದು ಕರೆಕ್ಟಾಗಿ ಅದೇ ಸೈಜ್ಗೆ ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಅದು 4 ಮೀಟ್ರು ಅಲ್ಲ ಪೂರ್ತಿ ನಾನು ಸ್ಟಿಚ್ ಮಾಡಿದ್ರಿಂದ ತುಂಬ ಒತ್ತೊತ್ತಾಗಿ ನರ್ಗೆಗಳು ಬಂದಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮೆಟೀರಿಯಲ್ ಮಾತ್ರ ತುಂಬ ಚೆನ್ನಾಗಿತ್ತು. ಆಮೇಲೆ ಕೊಡ್ತೀನಿ, ಫುಲ್ ತಲೆನೋವು, ನಾಳೆ ಕೊಡ್ತೀನಿ. ಈಗ ಫುಲ್ಲು ರೆಡಿ ಆಯಿತು. ತುಂಬ ಚೆನ್ನಾಗಿ ನೋಡಿ ಬಂದಿದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಕಸ್ಟಮರ್ ಅಂತೂ ತುಂಬ ಖುಷಿಯಾದರು. ಟ್ರಯಲ್ ನೋಡಿಬಿಟ್ಟು ಹಾಕೊಂಡಿದ್ರು ಇದರಲ್ಲಿ ಹಳದಿ ಶಾಸ್ತ್ರಕ್ಕೆ ಸಖತ್ತಾಗಿ ಬಂದಿತ್ತು. ಮತ್ತು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. 4 ಮೀಟ್ರ್ ಕೂಡ ನಾನು ರಿಂಕಲ್ಸ್ ಮಾಡಿದ್ರಿಂದ, ನರಿಗೆ ಮಾಡಿದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. Thank you.